ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ರಾಜ್ಯದಲ್ಲಿ ಈ ಡಿಜಿಟಲ್ ಅರೆಸ್ಟ್ ಆಗಲಿ ಅಥವಾ ಒಂದು ಸ್ಕ್ಯಾಮ್ಗಳಾಗಲಿ ನಿಮ್ಮ ಮೊಬೈಲ್ಗೆ ಬರ್ತಾನೆ ಇರ್ತವೆ. ಇನ್ನಿತರ ಯಾವ್ಯಾವುದೋ ಫೆಸಿಲಿಟಿ, ಏನೇನೋ ಲೋನು, ಹಾಗೆ ಹೀಗೆ ಅಂತೇಳಿ ನಿಮ್ಮ ಮಾಹಿತಿಯನ್ನು ಕದ್ದು ನಿಮಗೆ ಫೋನ್ ಮಾಡಿ ಒಟ್ಟಾರೆ ನಿಮ್ಮ ಖಾತೆಯಲ್ಲಿರೋ ಹಣವನ್ನು ಹೊಡಿಬೇಕು ಅನ್ನೋದು ಬಹಳ ಜನರ ಸಂಚು. ಈಗ ಬೆಂಗಳೂರಿನ, ಅದರಲ್ಲೂ ಪಕ್ಕದಲ್ಲೇ ಇರುವಂಥ ನೆಲಮಂಗಲ, ನೆಲಮಂಗಲದ ತಹಸೀಲ್ದಾರು ಬೀರಪ್ಪ ಮಲ್ಲಪ್ಪ ಪೂಜಾರವರ ಮೊಬೈಲ್ಗೆ ಫೋನ್ ಮಾಡಿರುವಂಥ ಇದೇ ರೀತಿಯ ಸ್ಕ್ಯಾಮ್ ಮಾಡುವಂಥ ಕೆಲವು ಅಪರಿಚಿತರು.
ಇಲ್ಲ, ಮಾನ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾನ್ಯ ಲೋಕಾಯುಕ್ತ ಎಸ್ ಪಿ ಸಾಹೇಬರ ಹೆಸರಲ್ಲಿ ಒಂದು ಯಾರೋ ಅವ್ರ ಹೆಸರು ದುರುಪಯೋಗ ಪಡಿಸ್ಕೊಳ್ಳೋಕ್ಕೋಸ್ಕರ ವಾಟ್ಸಪ್ ಕಾಲ್ ಮಾಡಿ ಒಂದು ಹಣದ ಆಮಿಷ ನಮಗೆ ತೋರಿಸ್ತಾ ಇದ್ದರು. ಸೊ ನಮಗೆ ತಕ್ಷಣ ಗೊತ್ತಾಗಿ ಇದು ಡಿಜಿಟಲ್ ಫ್ರಾಡ್ ಇರ್ಬೋದು ಅಂದ್ಕೊಂಡು ತಕ್ಷಣ ನಾವು ಲೋಕಾಯುಕ್ತರಿಗೆ ಮಾಹಿತಿ ಕೊಟ್ಟು ಮತ್ತು ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ, ಸಿಟಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ ಐ ಆರನ್ನು ಮಾಡಿಸಿದ್ದೀವಿ. ಮತ್ತು ಮಾನ್ಯ ಲೋಕಾಯುಕ್ತರ ಎಸ್ ಪಿ ಸಾಹೇಬರ ಹೆಸರು ದುರುಪಯೋಗ ಆಗಬಾರ್ದು, ಮತ್ತು ಇದೇ ಥರ ನಾವು ಸಹ ತೊಂದರೆ ಒಳಗಾಗಬಾರ್ದು ಅಂದ್ಕೊಂಡು ಇನ್ನು ತಕ್ಷಣ ನಾವು ಎಫ್ ಐ ಆರ್ ಮಾಡಿಸಿದ್ದೇವೆ. ಮುಂದಿನ ಕಾನೂನು ಕ್ರಮವನ್ನು ಪೊಲೀಸ್ ಇಲಾಖೆಯವರು ನೋಡ್ಕೊಳ್ತಾರೆ.
ಸೇಮ್ ಎಸ್ ಪಿ ವಾಯ್ಸಲ್ಲೇ ಕಾಲ್ ಮಾಡಿ
ಆ ವಾಯ್ಸು ಅದೇ ಥರ ಬಂತು. ವಾಟ್ಸಪ್ಪಲ್ಲಿ ಅವ್ರ ಫೋಟೋ ಹಾಕೋದ್ರಿಂದ ನಮ್ಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಗಲಿಬಿಲಿ ಆಯಿತು. ತಕ್ಷಣ ನಾವು ಸಾಹೇಬ್ರ ಗಮನಕ್ಕೆ, ಮಾನ್ಯ ಎಸ್ ಪಿ ಸಾಹೇಬ್ರ ಗಮನಕ್ಕೆ ತಂದಾಗ ಅದನ್ನು ತಕ್ಷಣ ಮಾಹಿತಿ ತೊಗೊಂಡು ಅವರೆಲ್ಲ ಈಗಾಗಲೇ ಡಿ ಆರ್ ತರಿಸ್ಕೊಂಡು ವೆರಿಫೈನು ಮಾಡಿದ್ದಾರೆ. ಸೊ ಬೇರೆ ರಾಜ್ಯದಲ್ಲಿ ಅವ್ರ ಮಾಹಿತಿ ಇರೋದು, ಬೇರೆ ರಾಜ್ಯದವ್ರ ಹೆಸರಲ್ಲಿದೆ ಸಿಮ್ ಕಾರ್ಡ್ ಎಲ್ಲ ಅಂತ. ಸೊ ಹಂಗಾಗಿ ತಕ್ಷಣ ಒಂದು F I R copy F I R ಆಗಿದೆ. ಸೊ ಈಗ ಮುಂದೆ ಅದನ್ನು ಮುಂದಿನ ಒಂದು ಕಾನೂನು ಕ್ರಮವನ್ನು ಅವರು ನೋಡ್ಕೊಳ್ತಾರೆ ನಮ್ಮ ಪೊಲೀಸ್ ಇಲಾಖೆಯವರು.
ಯಾವ ರೀತಿ ಡಿಮ್ಯಾಂಡ್ ಸರ್? ಯಾವ್ದಾನ ವೀಕ್ನೆಸ್ ಯಾವ್ದಾದ್ರು ಹೇಳಿದ್ರೆ ನಿಮ್ಮದು?
ಯಾವ್ದು ನಿಮ್ಮ ಮೇಲೆ ಎಫ್ ಐ ಆರ್ ಆಗುತ್ತೆ, ನಿಮ್ಮದು ಆ ಕಡತ ಇದೆ ಅಂತ ಹೇಳಿದ್ರು. ಹಂಗೆ ನಾವು ಏನೇ ಇದ್ದರೂ ನೀವು ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ನಮ್ದು ಯಾವುದೂ ಆ ಥರ ಇಲ್ಲ, ಹಂಗೆ ಏನೇ ಇದ್ದರೂ ಕಾನೂನು ಕ್ರಮ ಆಗಲಿ ಅಂತಲೇ ಹೇಳಿದೆ. ಅವಾಗ ಸ್ವಲ್ಪ ಅವರು ಗಲಿಬಿಲಿಗೊಂಡ್ರು. ಆಮೇಲೆ ನಾನು ಫೋನ್ ಕಾಲ್ ಎತ್ತಲಿಲ್ಲ. ತಕ್ಷಣ ನಾನು ಪೊಲೀಸ್ ಇಲಾಖೆಗೆ ಮತ್ತು ಲೋಕಾಯುಕ್ತ ಇಲಾಖೆ ಮಾಹಿತಿ ಕೊಟ್ಟ ತಕ್ಷಣ ಸೊ ಅಲ್ಲಿಂದ ಅವರು ಕಾಲ್ ಕಟ್ ಮಾಡೋದು ನಿಲ್ಲಿಸಿದರು. ಮತ್ತು ತಕ್ಷಣ ಅವ್ರ ಮೇಲೆ ಎಫ್ ಐ ಆರ್ಗೆ ಕ್ರಮ ಆಗಿದೆ.
ಈಗ ನೆಲಮಂಗಲ ಟೌನಲ್ಲಿ
ನೆಲಮಂಗಲ ಟೌನ್ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿದೆ.
ನೆಲಮಂಗಲದ ತಹಸೀಲ್ದಾರ್ ಬೀರಪ್ಪ ಮಲ್ಲಪ್ಪ ಪೂಜಾರ್ ಅವರಿಗೆ ಫೋನ್ ಮಾಡಿರುವಂತಹ ಇದೇ ರೀತಿಯ ಸ್ಕ್ಯಾಮ್ ಮಾಡುವಂಥ ವ್ಯಕ್ತಿಗಳು ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಫೋನ್ ಮಾಡಿ, ನಾನು ಲೋಕಾಯುಕ್ತ ಎಸ್ ಪಿ ವಂಶಿಕೃಷ್ಣ ಮಾತಾಡ್ತಾ ಇದ್ದೀನಿ, ನಿಮ್ಮ ಬಗ್ಗೆ ದೂರು ಬಂದಿದೆ, ಅದ್ರ ಬಗ್ಗೆ ಡಿ ಜಿ ಪಿ ಅವರು ನಿಮ್ಮ ಹತ್ರ ಮಾತಾಡ್ತಾರೆ ಅಂತೇಳಿ ಒಬ್ಬರಿಗೆ ಅದನ್ನು ಫೋನನ್ನು ಕೊಡ್ತಾರೆ. ಫೋನ್ ಅಟೆಂಡ್ ಮಾಡಿದ ಮಲ್ಲಪ್ಪ ಪೂಜಾರವರು ಗಾಬರಿ ಆಗ್ತಾರೆ. ಆನಂತರ ಡಿ ಜಿ ಪಿ ಅವರು ಮಾತಾಡಿ, ಈ ಬಗ್ಗೆ ನಿಮ್ಮ ಬಗ್ಗೆ ದೂರುಗಳು ಬಂದಿದೆ ನಮ್ಮ ಲೋಕಾಯುಕ್ತಕ್ಕೆ, ಹಾಗಾಗಿ ಇರಿ ಎಸ್ ಪಿ ಅವರು ನಿಮ್ಮ ಹತ್ರ ಮಾತಾಡ್ತಾರೆ ಅಂಥೇಳಿ ಲೋಕಾಯುಕ್ತ ಎಸ್ ಪಿ ಅವರ ಹಾಗೆ ಇನ್ನೊಬ್ಬರಿಗೆ ಫೋನ್ ಕೊಡ್ತಾರೆ. ಅವರು ಫೋನ್ ಮಾಡಿ ಮಾತಾಡಿ, ನಿಮ್ಮ ಮೇಲೆ ದೂರು ಬಂದಿದೆ ನಮಗೆ, ಹಾಗಾಗಿ ಇದನ್ನು ಸರಿ ಮಾಡಬೇಕು ಅಂದರೆ ನಾನು ಇನ್ನೊಂದು ನಂಬರಲ್ಲಿ ನಿಮಗೆ ಫೋನ್ ಮಾಡ್ತೀನಿ ಅಂಥೇಳಿ ಸ್ವಲ್ಪ ಹೊತ್ತಿಗೆ ಫೋನ್ ಮಾಡಿದ ಆ ವ್ಯಕ್ತಿಗಳು ಒಂದೂವರೆ ಗಂಟೆ ಒಳಗೆ ಒಂದು ಲಕ್ಷ ಹಣವನ್ನು ನಮ್ಮ ಖಾತೆಗೆ ಹಾಕಬೇಕು, ಇಲ್ಲ ಅಂದರೆ ನಿಮ್ಮ ಮೇಲೆ ಎಫ್ ಐ ಆರ್ ಆಗುತ್ತೆ, ನಿಮ್ಮ ಮೇಲೆ ದೂರು ದಾಖಲಾಗುತ್ತೆ ಅಂತ ಹೇಳ್ತಾರೆ. ಇವರು ಹೇಳಿ ಕೇಳಿ ನೆಲಮಂಗಲ ತಹಸೀಲ್ದಾರರು, ತಹಸೀಲ್ದಾರ್ ಆಗಿರೋದ್ರಿಂದ ಎಸ್ ಪಿ, ಅದರಲ್ಲೂ ಕೂಡ ಲೋಕಾಯುಕ್ತ ಎಸ್ ಪಿ ವಂಶಿಕೃಷ್ಣ ಅವರು ಅವರು ಫೋನ್ ಮಾಡೋದೇನು, ಡಿ ಜಿ ಪಿ ಅವ್ರು ಫೋನ್ ಮಾಡೋದೇನು, ಲೋಕಾಯುಕ್ತ ಲೋಕಾಯುಕ್ತ ಎಸ್ ಪಿ ಅವ್ರು ಫೋನ್ ಮಾಡೋದೇನು, ಕೇವಲ ಒಂದು ಲಕ್ಷ ರೂಪಾಯಿನ ಅವ್ರು ಕೇಳಿ ನಮ್ಮ ಅಕೌಂಟ್ಗೆ ಹಾಕಬೇಕು ಅಂತೇಳಿ ವಾಟ್ಸಪ್ ಕರೆ ಮಾಡ್ತಾರಲ್ಲ, ಇದೇನಿದು? ಯಾವ ಲೋಕಾಯುಕ್ತ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುತ್ತೆ ಆ ಸಂಸ್ಥೆಯಲ್ಲಿ, ಆ ಸಂಸ್ಥೆಯ ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ ವಂಶಿಕೃಷ್ಣ ಅವರು ಫೋನ್ ಮಾಡೋದೇನು, ಅವರೇನು ನನ್ನ ಹತ್ರ ಒಂದು ಲಕ್ಷ ರೂಪಾಯಿ ಕೇಳ್ತಾನೆ ಅಂತ ಹೇಳ್ತಾರಲ್ಲ, ಇದು ನಿಜನಾ ಸುಳ್ಳ ಅಂತ ಹೇಳಿ ಅವ್ರಿಗೆ ಗಾಬರಿ ಆಗುತ್ತೆ. ಕೂಡಲೇ ಅವರು ಲೋಕಾಯುಕ್ತ ಎಸ್ ಪಿ ಅವ್ರಿಗೆ ಫೋನ್ ಮಾಡಿ ತಮಗೆ ಬಂದಿರುವಂಥ ಈ ಒಂದು ಕರೆ, ಆ ಗೊಂದಲವನ್ನು ಕೂಡ ಅವ್ರ ಹತ್ರ ಕೇಳ್ತಾರೆ. ಇಲ್ಲ, ಅದು ನಾನಲ್ಲ, ಈ ಕೂಡಲೇ ಪೊಲೀಸವರಿಗೆ ಮಾಹಿತಿಯನ್ನು ಕೊಡಿ ಅಂತ ಹೇಳಿದ ಮೇಲೆ ನೆಲಮಂಗಲ ಟೌನ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಆ ದೂರನ್ನು ದಾಖಲಿಸ್ತಾರೆ. ತಮಗೆ ಫೋನ್ ಮಾಡಿದ್ದ ಎರಡು ನಂಬರ್ಗಳು, ವಾಟ್ಸಪ್ ಕರೆ ಬಂದಿದ್ದಂಥ ಆ ಒಂದು ಎರಡು ನಂಬರ್ಗಳನ್ನು ಅವರು ಕೊಟ್ಟು ದೂರನ್ನು ದಾಖಲಿಸ್ತಾರೆ. ಒಟ್ಟಾರೆ ಏನು ನಡೆದಿದೆ ಅನ್ನೋದನ್ನು ಬನ್ನಿ ನೇರವಾಗಿ ನಾವು ಬೀರಪ್ಪ ಮಲ್ಲಪ್ಪ ಪೂಜಾರವರು ಏನು ತಹಸೀಲ್ದಾರ್ ಇದ್ದಾರೆ ನೆಲಮಂಗಲ, ಅವರನ್ನೇ ಸಂಪರ್ಕಿಸಿ ಏನಾಯಿತು ಅಂತ ಕೇಳಿ ತಿಳ್ಕೊಳ್ಳೋಣ.
ಹಲೋ,
ಸರ್ ನಮಸ್ಕಾರ, ನಾನು ರಾಜಧಾರಿ ಶ್ರೀನಿವಾಸ್ ಅಂತ ಮಾತಾಡೋದು ಸರ್, Rajadhari TV C E O ಮಾತಾಡೋದು.
ನಮಸ್ಕಾರ. ಹೇಳಿ ಹೇಳಿ ಹೇಳಿ.
ಅದೇ ಈ ತರ ನಿಮ್ ಸುದ್ದಿ ಬಂತು, ಈ ತರ ನಿಮ್ಗೆ ಯಾರೋ ಫೋನ್ ಮಾಡಿದ್ದಾರೆ ಆ ಲೋಕಾಯುಕ್ತರ ಹೆಸರಿನಲ್ಲಿ ಅಂತ ಹೇಳಿ.
ಹೌದು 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 ಹೌದು, ನಿನ್ನೆ ಬಂದಿತ್ತು.
ಯಾರ್ ಹಾ ಹಾ ಏನ್ ಏನು ಯಾರಂತ ಏನಾದ್ರು ಗೊತ್ತಾಯ್ತಾ ಸರ್?
ನಿನ್ನೆ
ಕಂಪ್ಲೇಂಟ್ ಕೊಟ್ಟಿದ್ರಿ ತಾವು?
ಅದೇ ಎನ್ ಸಿ ಆಗಿದೆ, ಹೈಕೋರ್ಟ್ ಪರ್ಮಿಷನ್ ತೊಗೊಂಡು ಅದೇ ಆಂಧ್ರ ಟ್ರ್ಯಾಕ್ ಮಾಡಿದಾರೆ ಅಂತ, ಆಂಧ್ರದಲ್ಲಿ ಇರೋರಂತ ಏನು ಮಾಹಿತಿ.
ಒಂದೇ ರಾಜ್ಯದವರಲ್ಲ ಅವರು, ರಾಜ್ಯದವರಲ್ಲ.
ಹಾಂ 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 ರಾಜ್ಯದವರೇ ಇರ್ತಾರೆ, ಕನ್ನಡ ಮಾತಾಡಿದ್ದಾರೆ, ಬಟ್ ಫೋನ್ ನಂಬರ್ ಎಲ್ಲ ಆಂಧ್ರ ತೋರಿಸಿದೆ.
ಹಾ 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 ಹಾ
ನಮಗೆ ಫೋ ಕನ್ನಡದಲ್ಲೇ ಮಾತಾಡಿದ್ರು, ಕ್ಲಿಯರ್ ಕಟ್ ಕನ್ನಡನೇ ಇತ್ತು. ಯಾವುದೋ ಒಂದು ಟೀಮ್ ಆಪರೇಟ್ ಮಾಡ್ತಾ ಇರ್ಬೋದು ಮೋಸ್ಟ್ಲಿ, ಈ ಥರ ಮಾಡ್ತಿರ್ತಾರೆ ಫ್ರಾಡ್ಸ್.
ಹ್ಮ್ ಹಾ ಫ್ರಾಡ್ ಅದೇ ಯಾವ್ದೋ ಒಂದು ಫ್ರಾಡ್, ಇವ್ರು ಏನೋ ಡಿಜಿಟಲ್ ಅರೆಸ್ಟ್ ಅಂತ ಬರುತ್ತಲ್ಲ, ಆ ತರ ಏನೋ ಫ್ರಾಡ್ ಇದು.
ಹಾಂ, ಟ್ರೈ ಮಾಡಿದ್ದಾರೆ. ಈಗ ಯಾರೋ ಸಣ್ಣ ಪುಟ್ಟ ಅದನ್ನ ಹೆದರ್ಕೊಂಡಿದ್ರೆ ದುಡ್ಡು ದುಡ್ಡು ಹಾಕ್ಬಿಡೋರು.
ಹಾ ಹಾ
ನಾವು ಇಮಿಡಿಯೇಟ್ಲಿ ಲೋಕಾಯುಕ್ತಕ್ಕೆ ನಾವು ಮಾಹಿತಿ ಕೊಟ್ವಿ.
ಒಳ್ಳೇದು. ಯಾಕೆ ಅದು ನೀವು ಆ ಲೋಕಾಯುಕ್ತರು ಅಂತ ಹೇಳಿದಕ್ಕೆ ಮಾಹಿತಿ ಕೊಟ್ಟಿದ್ದೀರಾ ಅಲ್ವಾ?
ಹೌದು ಹೌದು ಹೌದು.
ಯಾರೋ ಲೋಕಾಯುಕ್ತರು ಫೋನ್ ಮಾಡ್ಬಿಟ್ಟು ನನಗೆ ಹಣ ಹಾಕು ಅಂತ ಹೇಳ್ತಾರ ಸರ್ ಇದು?
ಅಲ್ಲ ಅದೇ ಅದೇ ಅಲ್ಲ, ಕೆಲವೊಂದ್ಸಲ ಬಾ ಅಲ್ಲ ಭಾಳ ಜನ ಬಾ ಭಾಳ ಜನ
ಅಲ್ಲ, ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸಹಜವಾಗಿ ಲೋಕಾಯುಕ್ತರು ಭ್ರಷ್ಟಾಚಾರ ನಿರ್ಮ ಇದು ನಿರ್ಮೂಲನೆ ಮಾಡೋರೇ ಫೋನ್ ಮಾಡ್ಬಿಟ್ಟು ಸುಮ್ ಸುಮ್ನೆ ನನ್ಗೊಂದ್ ಲಕ್ಷ ರೂಪಾಯಿ ದುಡ್ಡು ಹಾಕು ಅಂದ್ರೆ ಏನರ್ಥ?
ಹೌದು ಹೌದು ಹೌದು.
ಹಂಗಾಗಿ ನೀವು ಯೋಚನೆ ಮಾಡಿದಿರಿ ಲೋಕಾಯುಕ್ತರು ಈ ರೀತಿ ಮಾಡಕ್ ಸಾಧ್ಯ ಇಲ್ಲ ಅಂತ.
ನಾವು ಲೋಕಾಯುಕ್ತರಿಗೆ ಹೇಳ್ಬಿಟ್ವಿ ಡೈರೆಕ್ಟ್ ಹೆಡ್ ಆಫೀಸ್ಗೆ.
ಅದೇ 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 ಅಲ್ಲ, ನಿಮ್ ಪಾಪ ನೀವು ವಿವೇಚನೆ ಸರಿಯಾಗಿ ಬಳಸಿದ್ರಿ ಸೂಕ್ತ ಸಮಯದಲ್ಲಿ.
ಹಾಂ
ಬೇರೆ ನಿಮ್ಮ ಸ್ಥಾನದಲ್ಲಿ ಬೇರೆ ಯಾರಾದ್ರೂ ಗಾಬರಿ ಬಿದ್ಬಿಟ್ಟಿದ್ರೆ
ಹಾಂ ಹಾಂ
ಪಾಪ ಅವ್ರಿಗೆ ಹಣನೂ ಹಾಕ್ಬಿಟ್ಟಿರೋರು, ಹಣನೂ ಹೋಗ್ಬಿಟ್ಟಿರೋದು.
ಹೌದು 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 ಹೌದು.
ಏನವೇ ಮುಂದೆ ನೋಡೋಣ ಸರ್ ಅದೇನೇನಾಗತ್ತೆ. ಒಟ್ಟಾರೆ ನೀವು ಕಂಪ್ಲೇಂಟ್ ಕೊಟ್ಟು ಮತ್ತೆ ಲೋಕಾಯುಕ್ತರಿಗೆ ಮಾಹಿತಿ ಕೊಟ್ಟಿರೋದು ಸರಿಯಾದಿದೆ.
Yes sir yes sir yes
Thank you very much. ನೋಡೋಣ ಸರ್ ಏನೇನಾಗುತ್ತೆ ನೋಡೋಣ.
yes sir. ಹ್ಞೂ okay okay, thank you thank you.
ನಮಸ್ಕಾರ.
ಕೇಳಿದ್ರಲ್ಲ ಸ್ನೇಹಿತರೆ, ಒಟ್ಟಾರೆ ಇಂಥ ಪ್ರಕರಣಗಳು ಇವತ್ತು ಬೆಂಗಳೂರಿನ ಎಲ್ಲ ನಾಗರಿಕರು ಮಾತ್ರ ಅಲ್ಲ, ಇಡೀ ರಾಜ್ಯದ ದೇಶದ ಎಲ್ಲ ನಾಗರಿಕರು ಈ ಥರ ಒಂದು ಡಿಜಿಟಲ್ ಯುಗದಲ್ಲಿ ಅನೇಕರು ಫೋನ್ ಮಾಡೋದು, ಹಣ ಕೇಳೋದು, ಆ ಡಿಜಿಟಲ್ ಅರೆಸ್ಟ್ ಅನ್ನೋದು ಮತ್ತೊಂದು ಮಗದೊಂದು ನಡೀತಾನೆ ಇರ್ತವೆ. ಆದರೆ ಲೋಕಾಯುಕ್ತ ಹೆಸರಿನಲ್ಲಿ ಏನು ಭ್ರಷ್ಟಾಚಾರ ನಿರ್ಮೂಲನೆಯ ಮುಖ್ಯ ಸಂಸ್ಥೆ, ಎಲ್ಲರೂ ಕೂಡ ಭರವಸೆಯನ್ನು ಇಟ್ಟಿರುವಂಥದ್ದು, ನಂಬಿಕೆಯನ್ನು ಇಟ್ಟಿರುವಂಥದ್ದು, ಅಂಥ ಲೋಕಾಯುಕ್ತ ಸಂಸ್ಥೆಯ ಮುಖ್ಯಸ್ಥರ ಹೆಸರನ್ನೇ ಹೇಳಿಕೊಂಡು ಫೋನ್ ಮಾಡಿದ್ದಾರೆ. ಈ ಫೋನ್ ಮಾಡಿರುವಂಥವರ ವಿರುದ್ಧವಾಗಿ ಪೊಲೀಸರು ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಅವರು ಯಾರು, ಎಲ್ಲಿನವರು ಅನ್ನೋದನ್ನು ಕೂಡ ಈಗಾಗಲೇ ತನಿಖೆಯನ್ನು ಶುರು ಮಾಡಿದ್ದಾರೆ. ಆದರೆ ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿರುವಂಥ ಇಂಥ ವ್ಯಕ್ತಿಗಳ ವಿರುದ್ಧ ಪ್ರಕರಣ ಮಾತ್ರ ಅಲ್ಲ, ಇಂಥವ್ರಿಗೆ ತಕ್ಕ ಶಾಸ್ತಿ ಆಗಬೇಕು. ಸರ್ಕಾರಿ ಅಧಿಕಾರಿಗಳು ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡುವಂಥ ನೌಕರರಿಗೆ ಈ ರೀತಿ ಲೋಕಾಯುಕ್ತರು ಅಂತಂದರೆ ಎಲ್ಲೋ ನಾವೇನೋ ಗೊಂದಲದಲ್ಲಿ ಸಿಕ್ಬಿಟ್ಟು ನಾವು ಕೇಳಿದಷ್ಟು ಹಣವನ್ನು ಕೊಟ್ಬಿಡ್ತಾರೆ ಅನ್ನೋ ಒಂದು ಹುಚ್ಚಿನಲ್ಲಿ, ಉದ್ದಟತನದಲ್ಲಿ ಇಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಯಾರೋ ಮಾಡಿದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ಇದು ಯಾರೋ ಗೊತ್ತಿರೋರೇ ಮಾಡಿರ್ಬೋದು ಅನ್ನೋ ಕೂಡ ಒಂದು ಅಂದಾಜು ಮಾಡ್ಲಿಕ್ಕಾಗ್ತದೆ. ಯಾಕೆಂದರೆ ಅವ್ರನ್ನ ಫೋನ್ ಮಾಡಿರೋರು ಹಿಂದಿನಲ್ಲಿ ಮಾತಾಡಿಲ್ಲ, ಕನ್ನಡದಲ್ಲೇ ಮಾತಾಡಿದ್ದಾರೆ. ಹಾಗಾಗಿ ಕನ್ನಡದಲ್ಲಿ ಮಾತಾಡಿದ್ದಾರೆ, ಈಗಾಗಲೇ ಅವರೆಲ್ಲೋ ಆಂಧ್ರದಲ್ಲಿದ್ದಾರೆ ಅನ್ನೋ ಒಂದು ವಿಚಾರವನ್ನು ಕೂಡ ತಹಸೀಲ್ದಾರ್ ಈಗಾಗಲೇ ನಮ್ಗೆ ಹೇಳಿದರು. ಒಟ್ಟಾರೆ ಈ ಪ್ರಕರಣವನ್ನು ಮಾತ್ರವಲ್ಲ, ಇಂಥ ಅನೇಕ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾರಾದರೂ ನಿಮ್ಗೆ ಫೋನ್ ಮಾಡಿ ನಿಮ್ಮ ಮಗನ ಅರೆಸ್ಟ್ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತೇಳಿ ಫೋನ್ಗಳನ್ನು ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ನಿಮಗೆ ಭಯ ಗೊಂದಲ ಮೂಡಿಸಿದ್ರೆ ದಯಮಾಡಿ ಪೊಲೀಸು, ಸ್ಥಳೀಯ ಪೊಲೀಸರಿಗಾಗಲಿ ಅಥವಾ ನಿಮಗೆ ಬೇಕಾದಂಥ ಒನ್ ಒನ್ ಟೂಗೆ ಫೋನ್ ಮಾಡಿ ಈ ವಿಚಾರವನ್ನು ಅವ್ರಿಗೆ ತಿಳಿಸಿ, ಸೈಬರ್ ಪೊಲೀಸ್ ಅವರಿಗೆ ಫೋನ್ ಮಾಡಿ ವಿಚಾರವನ್ನು ಅವ್ರಿಗೆ ತಿಳಿಸಿ. ನೀವು ಯಾವುದೇ ಗೊಂದಲಕ್ಕೂ ಭಯಕ್ಕೂ ಈಡಾಗುವಂಥ ಅಗತ್ಯ ಇಲ್ಲ ಅಂತ ಈ ಮೂಲಕ ಹೇಳ್ತಾ ಇದಾಯಿತು ಇಲ್ಲಿನ ಸುದ್ದಿ. ಬನ್ನಿ, ಇನ್ನಷ್ಟು ವಿಷಯಗಳ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.